ಅಯ್ಯೋ ದೇವ್ರೆ, ನನಗೆ ನೋಡಿದ್ರೆ ಬ್ಲೀಡಿಂಗು ತುಂಬ ಆಗ್ತಾ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ದೇವ್ರೆ, ನಿಂಗಮ್ಮನ ಕಳಿಸ್ಬಿಡು. ಈ ಅತ್ತೆ ನನಗೆ ಚಪಾತಿ ಮಾಡಂದಾರ, ಚಪಾತಿ ಮಾಡಿ ಅವರೆಕಾಳು ಪಲ್ಯ ಮಾಡು ಅಂತ ಹೇಳಿದಾರ. ನನಗೆ ನೋಡಿದ್ರೆ ನಿಂದ್ರಕ್ಕೂ ಆಗ್ತಾ ಇಲ್ಲ. ಹಿಂಗಂತ ಹೇಳಿದ್ರೆ ಬೈತಾರು, ಏನು ಮಾಡಲಿ?
ಅಮ್ಮರೇ.
ನಿಂಗಮ್ಮ, ದೇವ್ರು ಬಂದಂಗೆ ಬಂದೆ ಬಾ.
ಅಲ್ಲ ಅಮ್ಮರೇ, ಯಾಕೆ ನೀವು ಅಡುಗೆ ಮನೆಗೆ ಬಂದಿದ್ದೀರಾ?
ನೀವಿನ್ನೂ ಬರಲೇ ಇಲ್ಲಲ್ಲ, ಅದಕ್ಕೆ ಅತ್ತೆ ಸ್ವಲ್ಪ ಚಪಾತಿ ಮಾಡಿ ಅವರೆಕಾಳು ಪಲ್ಯ ಮಾಡು ಅಂತಂದ್ರ ಲಕ್ಷ್ಮಿ ಅಕ್ಕನು ಬಡ ಬಡ ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಹೋಗ್ಬಿಟ್ಟಿದಾಳ. ಆಕಿ ಟಿಫನ್ ಮಾಡ್ಕೊಂಡ್ಲು, ದೋಸೆ ಮಾಡಿದ್ಲಕ್ಕಿ ಮಾಡಿ ತಿಂದು ಹೋಗ್ಯಾಳ. ಮತ್ತು ಇನ್ನು ಮಧ್ಯಾಹ್ನ ಊಟಕ್ಕೆ ಬೇಕಲ್ಲ, ನೀವು ಬರ್ತೀರಂತ ನೋಡಿದೆ, ನೀವು ಬರಲೇ ಇಲ್ಲ. ಅದಕ್ಕೆ ನಾನು ಒಂಚೂರು ಚಪಾತಿ ಅವರೆಕಾಳು ಪಲ್ಯ ಮಾಡಂದ್ರೆ ಅತ್ತೆ ಬಂದೆ. ನನಗೆ ಭಾಳ ಸುಸ್ತು, ಪ್ರೆಗ್ನೆಂಟ್ ಬೇರೆ ಇದೀನಲ್ಲ, ಸುಸ್ತು ಭಾಳ ಆಗುತ್ತೆ. ಅದಕ್ಕೆ ನೀವು ಬರ್ತೀರೇನೋ ಅಂದ್ಕೊಂಡೆ, ಅಷ್ಟರಲ್ಲಿ ಬಂದೇ ಬಿಟ್ರಿ.
ಹೌದಾ ಅಮ್ಮರೇ, ಸರಿ ಬಿಡಿ, ನಾನು ಮಾಡ್ತೀನಿ. ಅಮ್ಮೋರೇ, ನಿಮ್ಗೆ ಯಾಕೋ ಮಗು ಇದೇನೋ ಮುಖದಲ್ಲಿ ಕಳೆನೇ ಇಲ್ಲ. ಅದೇ ಲಕ್ಷ್ಮಿ ಅಮ್ಮವ್ರಿಗೆ ನೋಡಿ, ಮುಖದಲ್ಲಿ ಎಷ್ಟು ಕಳೆ, ಮುಖ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಅವರು ಈ ಸಲ ಅತೀಸಿ ಕಪ್ಪಗಾಗ್ಬಿಟ್ಟಿದ್ದಾರೆ. ಕಪ್ಪಗಾದರೆ ಗಂಡು ಮಗ ಆಗುತ್ತಂತೆ, ಬೆಳ್ಳಗಾದರೆ ಹೆಣ್ಮಗು ಆಗುತ್ತಂತೆ.
ಹಾಗೇನಿಲ್ಲ, ನಾನು ಪ್ರೆಗ್ನೆಂಟ್ ಇರೋ ಹೊತ್ತಲ್ಲೂ ಡಯಟ್ ಅದು ಮಾಡ್ತೀನಲ್ಲ ಅದಕ್ಕೆ.
ಹೌದಾ, ಅದೇನೋ ಬಿಡಿ, ನಮಗೂ ಗೊತ್ತಾಗಲ್ಲ, ಈಗಿನವ್ರದ್ದೆಲ್ಲ ಬೇರೆನೇ ಇರುತ್ತೆ.
ಹ್ಞೂ ಹ್ಞೂ
ಪಾತ್ರೆ ಇದ್ದಾವೆ, ಪಾತ್ರೆ ತಿಕ್ಕಿ ನಾನು ಅಡುಗೆ ಮಾಡ್ತೇನೆ ಅಮ್ಮೋರೆ.
ಹಾಂ ಸರಿ ಸರಿ. ಅತ್ತೆ, ಅವರಿ ಬೇಳೆ ಪಲ್ಯ ಜೊತೆ, ಅವರೆಕಾಳು ಪಲ್ಯ ಜೊತೆ ಚಪಾತಿ ಮಾಡ್ತೀರಲ್ಲ ಅತ್ತೆ, ಎಗ್ ಕರಿ ಮಾಡಿಬಿಡಿ, ಇವತ್ತು ಸಂಡೇ ಇದೆ.
ಸರಿ ಅಮ್ಮೋರೆ, ಎಗ್ಗಿದಾವ?
ಹಾಂ, ಫ್ರಿಜ್ಜಲ್ಲೇ ಇದಾವೆ. ಸೀತಾ, ಸೀತಾ, ಓ ಅತ್ತೆ ಸೀತಾ, ಅದು ನಿಮ್ಮ ಅಮ್ಮನಿಗೆ ಒಂದು ಸ್ವಲ್ಪ ಫೋನ್ ಹಚ್ಬೇಕಿತ್ತು, ಹಚ್ಕೊಡ್ತೇವಾ? ಅತ್ತೆ, ನಿಮ್ಮ ನಂಬರಲ್ಲೇ ಮೊಬೈಲಲ್ಲಿ ಇದನ್ನ ನಂಬರ್ ಸೇವ್ ಮಾಡಿದೆ ನೋಡಿ ಅಮ್ಮಂದು, ಇದೆ ತೆಗೀರಿ. ಹೌದಾ, ಇರು ನೋಡ್ತೀನಿ. ಹುಡುಕ್ತಾ ಇದ್ದೀನಿ. ಹಾಂ, ಇದೆ ಇದೆ. ಯಾಕತ್ತೆ ಇವಾಗ ಅಮ್ಮನಿಗೆ ಫೋನ್ ಮಾಡ್ತಾ ಇದ್ದೀರಾ? ಅದವ ನಿಮ್ಮ ಅಕ್ಕಗ 6 ತಿಂಗಳು ಮುಗಿದು 7ರಾಗ ಬಿಳಾಕ್ ಬಂತು, ನಿನಗ 3 ತಿಂಗಳು ಮುಗಿದು 4ರಾಗ ಬಿಳಾಕ್ ಬಂತು. ನಿಂದು 4ರಾಗಿನ ಕಾಳು ಕುಬ್ಸ ಮಾಡಬೇಕು, ನಿಮ್ಮ ಅಕ್ಕಾಗ ದೊಡ್ಡ ಕುಬ್ಸ ಮಾಡಬೇಕು. ಅದಕ್ಕೆ ಇಬ್ಬರದು ಸೇರಿ ಒಮ್ಮೆ ಮಾಡಿಬಿಟ್ರೆ ಅದು ಮುಗಿದು ಹೋಗ್ಬಿಡ್ತೈತಿ ಅಂಥೇಳಿ ನಾನು ನಿಮ್ಮ ಮಾವ ಮಾತಾಡಿದ್ದು, ಅದಕ್ಕೆ ಫೋನ್ ಮಾಡಂದಾರ. ಅದಕ್ಕೆ ಬನ್ನಿ ನಾನು ನಿನ್ನ ಹತ್ರ ನಂಬರ್ ತಗೋಬೇಕು. ಅಯ್ಯೋ ದೇವ್ರಿ, ಇವ್ರು ಕಳು ಕುಬ್ಸ ಅಂತ ಇದಾರಲ್ಲ, ನಾನು ಹೊಟ್ಟೆಗೆ ಬಟ್ಟೆ ಕಟ್ಕೊಂಡಿದ್ದು ಎಲ್ಲರಿಗೂ ಗೊತ್ತಾಗುತ್ತೆ ಏನು? ನೋಡಮ್ಮ, ಇದೇನು ಸೀತಾ? ಹಾಂ ಅತ್ತೆ, ಇದೇ ನಂಬರ್ ಅತ್ತೆ. ರಿಂಗ್ ಆಗ್ತೈತೆ.
ಗಿರ್ಜವ, ಹೇಗಿರ್ಜವ, ಇದೇನು ಟ್ರ ಟ್ರ ಅನ್ನೋದು ನೋಡು ಫೋನು. ಫೋನ್ ಇಲ್ಲಿಟ್ಟ ಎಲ್ಲಿ ಹೋಗ್ಕಳೋ ಏನೋ.
ಓ ಅತ್ತೆ, ಬಂದೆ, ಇತ್ಲಲ್ಲಿದ್ದೆ, ಎಲ್ಲಿ ಹೋಗ್ತೇನಿ? ಇಲ್ಲೇ ಇದ್ನಿ, ಬನ್ನಿ. ಬೀಗರು ಫೋನ್ ಮಾಡತ್ತಾರ. ಹಲೋ ಹಲೋ ಬೀಗ್ರ. ಹಲೋ ಬೀಗ್ರೆ, ಏನ್ರಿ ಎಲ್ಲ ಮರೆತು ಬಿಟ್ರನ ಗಿರಿಜಾ ಅವರೇ? ಹಾಂ, ಇಬ್ರು ಮಕ್ಕಳು ಮರೆತು ಆರಾಮ್ ಉಳಿದು ಬಿಟ್ಟಿದಾರಲ್ಲ, ಫೋನ್ ಇಲ್ಲ ಏನಿಲ್ಲ.
ಏನಿಲ್ಲ ಬೀಗ್ರೆ, ಹಂಗಲ್ಲ, ಏನು ಮರೀತೇವೆನ? ಏನಿಲ್ಲ. ಎಲ್ಲಿ ಮಕ್ಕಳು ಯಾವಾಗ ಮರ್ಯಾಕ, ನಮ್ಮ ಮಕ್ಕಳನ್ನ ನಾವು ಹೆಂಗೆ ಮರಿತೇವ್ರಿ? ಮತ್ರಿ ಎಲ್ಲರೂ ಆರಾಮದಾರಲ್ಲ?
ಸೀತಾ, ಲಕ್ಷ್ಮಿ, ನೀವು, ರಾಜು, ರಮೇಶ ಮತ್ತು ಎಲ್ಲರೂ ಆರಾಮಿದಿರಲ್ಲ ಬೀಗ್ರದು? ಎಲ್ಲರೂ ಆರಾಮದೇವ್ ನೋಡ್ರಿ. ಅದು ಏನು ಹೇಳಕ್ಕೆ ಫೋನ್ ಮಾಡೀನಂದ್ರೆ, ನೀವೇನು ಕುಬ್ಸದೇನು ಮಾತಾಡಲಿಲ್ಲ ಏನಿಲ್ಲ, ಅದಕ್ಕೆ ನಾನು ಫೋನ್ ಹಚ್ಚಿರಾತು ಅಂತೇಳಿ ಹಚ್ಚಿನಿ. ಲಕ್ಷ್ಮಿಗೆ 6 ತಿಂಗಳು ಮುಗಿದು 7ರಾಗ ಬೀಳಾಕ್ ಬಂತು, ಆಕಿಗೆ ದೊಡ್ಡ ಕುಬ್ಸ ಮಾಡಬೇಕು. ಸೀತನ್ಗ 3 ತಿಂಗಳು ಮುಗಿದು 4ರಾಗ ಬೀಳಾಕ್ ಬಂತಲ್ಲ, ಅದಕ್ಕೆ ಆಕಿ ಕಾಳು ಕುಬ್ಸ ಮಾಡಬೇಕು. ಹೆಂಗೆ ಹೆಂಗೆ ನೀವೇನೇನು ಅಡುಗೆ ಮಾಡಿ ಕಟ್ಕೊಂಡ್ ಬರ್ತೀರಿ ಏನೇನ, ಮತ್ತು ಇಬ್ಬರದು ಕೂಡ ಒಮ್ಮೆ ಮಾಡಿರಾತಂತ ನಂದು. ಅಯ್ಯೋ ಬೀಗ್ರೆ, ನಮ್ಮ ಅತ್ತಿ, ನಾನು, ನನ್ನ ಗಂಡ ಇವತ್ತ ಕುಂತು ಮಾತಾಡಿದೇವಿ. ಸಂಜೆ ಮುಂದೆ ಫೋನ್ ಮಾಡೋರು ಬಂದ್ಮೇಲೆ ಫೋನ್ ಹಚ್ಚಿರಾತಂತ ನಾವಂದ್ವು, ನೀವು ಹಚ್ಚಿಬಿಟ್ರಿ. ನಾನು ಲೆಕ್ಕ ಹಾಕಿದೇನ್ರಿ, ಕ್ಯಾಲೆಂಡರ್ದಾಗ ಬರ್ದಿಟ್ಟಿದ್ದೇನೆ. ಈಕಿದು ಇನ್ನೇನ ನಾಳೆ ನಾಡ್ದ 3 ತಿಂಗಳು ಮುಗಿದು 4ರಾಗ ಬೀಳ್ತೈತಲ್ಲ ಸೀತಾಂದು, ಹಂಗೆ ಲಕ್ಷ್ಮೀದನು 7ರಾಗ ಬೀಳ್ತೈತಿ. ಅದಕ್ಕೆ ಮಾಡಿಬಿಟ್ರಾತು, ಎಲ್ಲ ಅಡ್ಗೆ ಪಡ್ಗೆ ಮಾಡಿ ಬರ್ತೇವೆ, ಮಾಡ್ಕೊಂಡು ಬರ್ತೇವ್ರಿ ನಾವು. ಮಾಡಿಕೊಂಡು ಆಕಿದ ಏನೈತಲ್ಲ ಅಡ್ಗೆ ಖರ್ಚು ನಾವು ಅರ್ಧ ಕೊಡ್ತೇವಿ, ನೀವು ಅರ್ಧ ಹಾಕ್ರಿ. ಹಾಕಿ ಆಕಿದು ದೊಡ್ಡ ಕುಬ್ಸ ಮಾಡೋಣ್ರಿ, ಈಕಿದ ಕಳ ಕುಬ್ಸ ಮಾಡಿರಾತು, ಇಬ್ಬರನ್ನು ಅಲ್ಲೇ ಕುಂಡ್ಸಿರಾತು, ಕುಂಡ್ರಿಸಿ ಮಾಡಿರಾತು, ಕುಬ್ಸ ಮಾಡಿ ಮುಗ್ಸೋಣ್ರಿ. ಆಮೇಲೆ ಈಕಿನೊಂದು ತೊಡೆ ದಿನ ನಾವು ಊರಿಗೆ ಕರ್ಕೊಂಬರ್ತೇವ್ರಿ. ಆಕಿ ಬೇಕಾದ್ರೆ ಬರ್ವಾಳ್ಯಾಕ ಇಬ್ರು ಬರಲಿ ಅಕ್ಕ ತಂಗಿ ಮನೆಗೆ ಕರ್ಕೊಂಡು ಬಂದು ಅತ್ತಕಿನ ಕಳಿಸ್ಕೊಡ್ತಾನೆ, ಈಕಿನೂ ಕಳಿಸ್ಕೊಡ್ತಾನೆ. ಅತ್ತ ಲಕ್ಷ್ಮಿ ಡೆಲಿವರಿ ಕರ್ಕೊಂಬರ್ತಾನೆ, ಈಕಿ ಡೆಲಿವರಿಗೆ 9ರಾಗ ಬರ್ವಾಳಾಗ ಸೀತಾ ಅಲ್ಲೇ ಇಲ್ರಿ. ಅಂದ್ರೆ ನನಗೂ ಚಲೋ ಆಕೈತಿ, ಒಬ್ಬೊಬ್ರದ ಒಬ್ಬೊಬ್ರದ 5 ತಿಂಗಳಿಗೆ ಮುಗಿದು ಹೊಕ್ಕೈತಿ. ಆಕೆ 4 ತಿಂಗಳು ಆಗ್ಬಿಡ್ದ ಮತ್ತೆ ಈಕಿ ಡೆಲಿವರಿಗೆ ಬರ್ತಾಳ. ಹಂಗಾರಲ್ಲ ಹೆಣ್ಮಕ್ಳು ಇದ್ದಲ್ಲೇ. ಹಾಂ ಬೀಗ್ರ, ಮತ್ತು ಕುಬ್ಸ ಮಾಡುವಾಗ ಇದು ಹಳ್ಯಾಗ ಇದನ್ನ ತರದಿರ್ತೈತೆ ನೋಡ್ರಿ, ಮರ್ತ್ಗಿರ್ತಾರಿ. ಅದು ಹೆಂಗೆ ಮರೆಯೋಕ್ಕಾಕತ್ರಿ ಬೀಗ್ರ, ನೆನಪೈತ್ರಿ. ಇದು ಸಂಪ್ರದಾಯ ಮೊದಲಿಂದನ ಬಂದೈತಲ್ರ. ಈಗ ಸೀತಂದ್ ಕಳ್ ಕುಬ್ಸ ಮಾಡತ್ತವಲ್ಲ, ರಾಜುಗೆ ಏನು ತರೋದಿಲ್ರಿ, ಅವ್ರಿಗೆ ದೊಡ್ಡ ಕುಬ್ಸ ಮಾಡುವಾಗ ತಂದ್ರಾತ್ರಿ. ಈಗ ಇವ್ರಿಗೆ ರಮೇಶ್ ಅವ್ರಿಗೆ ನಾವು 2 ತೊಲೆ ಚೈನಾ ಹೇಳಿದೇವ್ರಿ, 2 ತೊಲೆ ಚೈನಾ ಮಾಡಕ್ಕೆ ಹಾಕಿದೇವ್ರಿ. ಹಂಗೆ ಒಂದು ಕೈಯಾಗ ಒಂದು ಅರ್ಧ ತೊಲೆ ಉಂಗ್ರಿ ಅಷ್ಟು ಹೇಳಿದೇವ್ ನೋಡ್ರಿ. ಇಷ್ಟ ಇದನ್ನ ಮಾಡ್ತೇವೆ ಅಂತ ಅಂದಾರ ಅವರು, ನಾವು ಮಾತಾಡಿದೇವ್ರಿ. ಮತ್ತು ಈಕಿಗೆ ಬಾಯ್ಕುಡ್ ತೊಗೊಂಡು ಬರ್ಬೇಕಲ್ಲ ನಾವು, 4ನೇ ತಿಂಗಳದು ನಾರಿ ದಟ್ಟಿದು ನಾರಿ ಇದು 4ರಾಗಿನ ಕುಬ್ಸಕ್ಕೆ. ಅದಕ್ಕೆ ಅದು ಏನೇನು ನೋಡ್ರಿ ನಾವು ಲೆಕ್ಕ ಹಾಕಿದೆವು. ನಿಮ್ಮದು ಮಂದಿ ಭಾಳಲ್ಲ, ಒಂದು 500 ರೊಟ್ಟಿ, ಒಂದು 500 ಚಪಾತಿ, ಒಂದು 3 ಥರದ ಕಾಯಿಪಲ್ಲೆ, ಒಂದು ನಾನು ಸ್ವೀಟ ಬುಂದೆ ದುಂಡಿ ಮಾಡಿಸ್ಬೇಕನ್ನತ್ತೇನ್ರಿ ಒಂದು 500, ಆಮೇಲೆ ಒಂದು 2-3 ಥರ ಚಟ್ನಿಗಳು, ಆಮೇಲೆ ಒಂದು 500 ಚಪಾತಿ ಮಾಡಕ್ಕೆ ಹೇಳಿದ್ರು, ಚಪಾತಿ ರೊಟ್ಟಿ ಆಕತಿ, ಒಂದು 3 ಥರ ಪಲ್ಯ. ಇದು ಮನ್ಯಾಗ ಒಂದು 500 ಗಾರ್ಗಿ ಮಾಡ್ಕೋತೇವ್ರಿ, ಒಂದು 500 ವಡಿ ಮಾಡ್ಕೋತೇವಿ. ಅಂದ್ರೆ ಒಂದು 3-4 ದಿನ ತಾರತಮ್ಯನ ಬೇಕ್ರಿ. ಈ ವಡಿ ಗಾರ್ಗಿ ಏನಾಕತಿ, ಗಾರ್ಗಿ ಹಿಂದಿನ ದಿನ ಮಾಡಿ ಇಡ್ತೇವ್ರಿ. ವಡಿ ಅಂದ ಮಾಡ್ಬೇಕಲ್ಲ, ಅವನ್ ಹಿಂದಿನ ದಿನ ಮಾಡಕ್ಕೆ ಬರ್ಲ. ಅಷ್ಟು ಮಾಡ್ಕೊಂಡು ಪಲ್ಯಗಳು ಮಾಡ್ಕೊಂಡು ಬಂದು ಬಿಡ್ತೇವ್ರಿ ಹಂಗಾರೆ.
ಹಾಂ ಹಾಂ, 500 ಏನು ಬ್ಯಾಡ್ರಿ ಬೀಗ್ರ. ಯಾಕಂತಂದ್ರ ಅವಾಗ ನಾವು ಲಕ್ಷ್ಮೀದು ಕುಬ್ಸ ಮಾಡ್ತಿರ್ತೇವಲ್ಲ, ಇಲ್ಲೇ ಅಡ್ಗೆ ಮಾಡಿಸ್ಬಿಟ್ಟಿರ್ತೇವೆ. ನಾ ಹೇಳೋದ್ ಲೆಕ್ಕಲ್ಲಿ ಯಾರ ನೀವು ತಗೊಂಡ ಬರೋದು ಬೇಡ. ನೇಮಕ ಒಂದು 5 ಮನೆಗೆ ಕೊಡುವಷ್ಟ ಒಂದು 10 ರೊಟ್ಟಿ, ಒಂದು 10 ಚಪಾತಿ, ಒಂದು 3 ಥರ ಪಲ್ಯ, ಸ್ವೀಟ, ಜಿಲೇಬಿ, ಅಟ್ ಮೈಸೂರು ಪಾಕ ತಗೊಂಡು ಬಂದು ಬಿಡ್ರಂತ ನಾ. ಯಾಕಂದ್ರೆ ಇಲ್ಲೇ ಲಕ್ಷ್ಮೀ ಕುಬ್ಸಕ್ಕೆ ಅಡುಗೆ ಮಾಡಿಸಿರ್ತೇವಿ, ಅಷ್ಟು ತಗೊಂಬಂದು ನಮಗೆ ಮಂದಿ ಮನೆಗೆ ಹೋಗಿ ಬೀರಾಕ್ ಆಗೋದಿಲ್ರಿ. ಯಾಕಂದ್ರೆ ನಾನು ವಯಸ್ಸಾದಾಕಿ, ಇದ್ರಾಗ ಇಬ್ರೊಳಗೊಬ್ರು ಹೋದಾರಂತಂದ್ರೆ ಇವಕ್ಕಿ ಇವ್ರಕ್ಕೂ ಹೊಟ್ಟಿಲೆ ಹಾಕಿ ಹೊಟ್ಟಿಲೆ. ಅದಕ್ಕೆ ಹೇಳತ್ತನ್ರಿ, ಏನು ಬ್ಯಾಡ್ರಿ ಇವ್ರದ. ಬೇಕಾರೆ ಒಂದು 5 ಮನೆಗೆ ಆಗೋಷ್ಟು ತೊಗೊಂಬರ್ರಿ. ನೇಮಕ್ಕೆ ನೇಮಕ್ಕೆ ತರ್ತಾರಲ್ರಿ, ಹಂಗೆ ನೇಮಕ್ಕೆ ತೊಗೊಂಬರ್ರಿ. ಮತ್ತು ನೋಡ್ರಿ, ಈಕಿಗೆ ದಂಡಿ ತರ್ತಾರನ, ಮತ್ತು ಮಾಲಿಗಳು ತೊಗೊಂಡು ಬರ್ರಿ. ಅಷ್ಟು ತೊಗೊಂಡು ನಿಮ್ಮ ಕಡೆ ಎಷ್ಟು ಮಂದಿ ಬರ್ತಾರೆ ನೋಡಿ ಬರ್ರಿ. ಮಾಡೋಣ್ರಿ, ಗ್ರ್ಯಾಂಡಾಗೆ ಮಾಡೋಣ. ಆಯ್ತು ಬರ್ರಿ ಬೀಗ್ರಿ, ಅಷ್ಟ ಮಾಡೋಣ್ರಿ. ನೀವು ಹೆಂಗೆ ಹೇಳ್ತಾರೆ ಹಂಗ್ರಿ, ನೀವೇನು ಅಂತಾರಲ್ಲ ಅದನ್ನ ನಾವು ನಮ್ಗೆ ಹಗರ್ ಮಾಡಿಬಿಟ್ರಿ ನೀವು. ಅಯ್ಯೋ, ಹಗರ್ ಅನ್ನಕೇನ್ರಿ, ಸುಮ್ಮ ಎಲ್ಲ ಖರ್ಚಲ್ಲ, ಇದೇ ಮಾಡು ಅಡಿಗ್ಯಾಗ ನೀವು ಅರ್ಧ ಖರ್ಚು ಕೊಡುವಂತ. ಆಯ್ತು ರೀ ಬೀಗ್ರ, ಏನ ಈಕಿ ಜೋಡಿ ಮಾತಾಡ್ತಾರ ಸೀತಾನ್ ಜೋಡಿ? ಕೊಡ್ರಿ ಬೀಗ್ರ ಸೀತಾನ್ ಕೈಯಾಗ. ಹಾಂ ರೀ, ಕೊಟ್ನಿ ರೀ. ತಗೋ ಸೀತಾ, ಮಾತಾಡು, ನಾನು ಸ್ವಲ್ಪ ಹೊರಗೆ ಕೆಲಸ ಐತಿ, ನಿಮ್ಮ ಮಾವದಾನಲ್ಲೇ ಹೋಗ್ತೀನಿ. ಹಾಂ ರೀ ಐತಿ. ಹಲೋ
ಅಮ್ಮರ, ನೀವು ಮಾತಾಡ್ತಾರಿ, ಬಾಂಡೆ ಆಮೇಲೆ ಬಂದು ತಿಕ್ತೇನೆ.
ಹಲೋ ಮಗಳ, ಆರಾಮದೇನವ? ಹ್ಞೂನವ, ಆರಾಮದೇನಿ. ಮತ್ತು ವಾಂತಿ ಅದು ಹೆಂಗಾಗತ್ತೈತಿ, ಏನು ಆಗತ್ತೋ ಇಲ್ಲೋ, ಎಲ್ಲ ಊಟದು ಹೋಗಾತತಲ್ಲ? ಹ್ಞೂನವ, ಊಟದು ಹೋಗ್ತತಿ, ವಾಂತಿ ಅದು ಏನೇ ಇಲ್ಲವನ, ಆರಾಮಿದ್ದೀನಿ. ಚಲೋ ಆತ್ ಬಿಡು ಮಗಳ. ಒಬ್ಬೊಬ್ಬರಿಗೆ 4 ತಿಂಗಳಾಗುತ್ತನ ಫುಲ್ ವಾಂತಿ ಆಕೈತಿ, ನಿನಗೆ ಇದಿಲ್ಲಲ್ಲ, ಚಲೋ ಆತು, ಆರಾಮಿರೇನು? ಊಟ ಮಾಡ್ಕೊಂತ ಹೋಗಾತಿಂದ ಇರು, ನಾವು ಇನ್ನು ಒಂದು ವಾರದಾಗ ಬರ್ತೇವಿ. ಹಾನವ, ಆಯ್ತು. ಅವ್ವ, ಅದು ನಿನ್ನ ಜೊತೆ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತು. ಏನು ಹೇಳವ?
ಅವನ ಮುಂದೆ ಹೇಳ ಬ್ಯಾಡ್ವಾ, ಏನಾದರೂ ತಿಳ್ಕೊಂಡ್ರೆ ನನ್ನ ಬಗ್ಗೆ? ಬ್ಯಾಡ ಬೇಡ, ಹೇಳೋದಿಲ್ಲ.
ಏನಿಲ್ಲವ, ಅದು ನೀನು ಬರ್ತಿರ್ತೀಯಲ್ಲ, ನನಗ ಅಕ್ಕನ್ಗ ಒಂದೇ ಥರ ಸೀರೆ ತಗೊಂಡ್ ಬಾ. ಹಾಂ ಅವ್ವ, ಆಕಿಗೆ ದೊಡ್ಡ ಕುಬ್ಸ ಮಾಡತ್ತೀವಲ್ಲ, ಹಸಿರು ಸಾಡಿ ತೊಗೊಂಬರ್ತೀನಿ. ನೀನು ಫೋನ್ ಹಚ್ಚಿ ಕೇಳ್ತೀನಿ, ನಿನಗೆ ಎಂಥದ್ದು ಬೇಕಂತ ಹೇಳುವಂತೆ. ಏನು ನಿನಗೇನೀಗೇನ ಇದಿರಲ್ಲ, ಆಕಿಗೆ ಹಸಿರು ಸಾಡಿನ ತರಬೇಕು. ಹಾಂ, ಇಲ್ಲ? ಹ್ಞೂನವ. ಅತ್ತಿ, ಅದು ಇದನ್ನ ಮಾಡಿದ್ರು ಫೋನ್ ಬೀಗರು ಕುಬ್ಸ ಮಾಡಕ್ಕಂತೆ.
ನಾ ಅದನ್ನ ಹೇಳಿಲ್ಲ ನಿನಗೆ, ಅವ್ರು ಹೇಳೋಕ್ಕಿಂತ ಮುಂಚೆ ನಾವು ಹೇಳಬೇಕು, ಮತ್ತು ಕುಬ್ಸು ತಯಾರಿ ಮಾಡ್ಕೋರಿ ಅಂತ ಹೇಳಿ. ನೀನಂತೂ ಏನೂ ಅನ್ಲಿಲ್ಲ. ಏನಂದ್ರು ನೀ ಏನು 500 ರೊಟ್ಟಿ ಅದು ಅನ್ನತ್ತಿದ್ದಲ್ಲ, ಏನಂದ್ರು ಬೀಗ್ರು?
ಅವ್ರೇನು ಬೇಡ, ಲಕ್ಷ್ಮೀದು ದೊಡ್ಡ ಕುಬ್ಸ ಮಾಡ್ತಿರ್ತೀವಿ, ಅದ್ರಾಗೆಲ್ಲ ಅಡ್ಗೆ ಮಾಡಿರ್ತೈತಿ, ಮತ್ತು ಅದು ಎಲ್ಲ ಅಡಿಗೆ ಉಳಿತೈತಿ. ಸುಳ್ಳ ಇದನ್ನ ಮಾಡ್ಕೊಂಬಂದು ಅವ್ರ ಇವ್ರ ಮನೆಗೆ ಬೀರು ಬದ್ಲಿ ಎಲ್ಲಾರನು ಅಲ್ಲೇ ಊಟಕ್ಕೆ ಕರೆದ್ರೆ ಎಲ್ಲಾರು ಅಲ್ಲೇ ಉಂಡು ಹೋಕಾರಲ್ಲ. ಸುಳ್ಳ ಇಲ್ಲಿ ಯಾಕೆ ಮತ್ತೆ ನೀವು ಮಾಡ್ಕೊಂಬರ್ತೀರಿ? ನೇಮಕ ಒಂದು 5 ಮನೆ ಕೊಡಾಕಷ್ಟ ಒಂದು 10 ರೊಟ್ಟಿ, ಒಂದು 2 ಥರ ಪಲ್ಯ, ಅಂಗಡ್ಯಾಗ ಜಿಲೇಬಿ, ಮೈಸೂರು ಪಾಕ, ಹಿಂಗೆ ಏನಾರ ಸ್ವೀಟ್ ತೊಗೊಂಡು ಬಂದು ಬಿಡ್ರಿ. ಸುಮ್ಮನೆ ಎಲ್ಲ ಇಲ್ಲೇ ಅಡ್ಗೆ ಮಾಡಿಸಿರ್ತೇವೆ ನಾವು. ಮತ್ತು ಸುಳ್ಳ ಯಾಕೆ ನೀವು ಇದನ್ನ ಮಾಡ್ತೀರಿ, ಸುಳ್ಳ ಎಲ್ಲ ತೊಂದ್ರೆ ಯಾಕೆ ತಗೋತೀರಿ ಅಂತಂದ್ರೆ.
ಹೌದು ಬಿಡು, ಮತ್ತೆ ಅವ್ರು ಹೇಳೋದು ಕರೆನ ಐತಿ. ಇಲ್ಲೆಲ್ಲ ಮಾಡಿಸಿ ನಾವು ತೊಗೊಂಡು ಹೋಗಿ ಅಲ್ಲಿ ಎಲ್ಲರಿಗೂ ಅವ್ರು ಕೊಡಲಿಲ್ಲ, ಕೇಡ್ ಮಾಡಿರಂದ್ರೆ ಅದು ಮಾಡಿದ ಅಡಿಗೆನೂ ಹಳಿಸಿ ಬಿಡ್ತೈತಿ. ಅದು ಉಳಿಯುವಂಥದ್ದು ಅಲ್ಲ. ಕಷ್ಟಪಟ್ಟು 500 500 ಮಾಡಿ ಮತ್ತೇನು ಉಪಯೋಗ? ಬ್ಯಾಡ ತಗೋ. ಆದರೂ ಅತ್ತಿ ಫಸ್ಟ್ನೇ ಹೊಟ್ಟಿಲೆ ಹೆಣ್ಮಕ್ಳು ಲಕ್ಷ್ಮಿಗೂ ಏನು ಮಾಡೋಕ್ಕಾಗಲಿಲ್ಲ. ಎಲ್ಲ ಇಕ್ಕಿದ ತಿಕ್ಕಾಡ್ದಾಗ ಮಗಳನ್ನೂ ನೋಡಕ್ಕೆ ಹೋಗಲಿಲ್ಲ. ಹಿಂಗಾಯ್ತು. ಈಗ ಇಕ್ಕಿದಾರ ಮಾಡೋಣ ಅಂದ್ರೆ ಇದು ಹಿಂಗೆ ಏನು ಆಕತ್ತೋ ಆಗ್ಲತ್. ಆಗ್ಲಿ ತಗೋ. ಹೋಗಿ ನನ್ಗೆ 2 ಕಪ್ ಚಾ ಮಾಡ್ಕೊಂಬ, ನಿಂಗೊಂದು ಕಪ್ಪ ನಂಗೊಂದು ಕಪ್.
ಹ್ಞೂ ಆಯ್ತು ರೀ. ಹ್ಞೂ ಈಗ ಯಾರಿಲ್ಲ, ನಾ ಡಾಕ್ಟರ್ ಅಂತೇಳಿ ಹೋಗಿ ಬರ್ತೇನೆ. ಹ್ಞೂ ಈ ಕಡೆನೂ ಯಾರಿಲ್ಲ. ಸೀತಾ, ಅಯ್ಯೋ ದೇವ್ರಿ, ಅತ್ತೆ ಇಲ್ಲದಲ್ಲ. ಓ ಅತ್ತೆ, ಏನಮ್ಮ ಇಲ್ಲೇನು ಮಾಡ್ತಾ ಇದೀಯಾ? ಸ್ವಲ್ಪ ರೆಸ್ಟ್ ಅದು ಮಾಡ್ಬೇಕಲ್ಲ. ಹಾ ಹಾ ಅತ್ತೆ, ಅದು ಒಳಗಡೆ ಕುಂತು ಕುಂತು ಬೇಸರ ಆಗತ್ತಿತ್ತಲ್ಲ, ಇಲ್ಲೇ ಸ್ವಲ್ಪ ಅಡ್ಡಾಡಿದ್ರೆ ಆಯ್ತು ಅಂತ ಇಲ್ಲೇ ಅಡ್ಡಾಡ್ತಾ ಇದ್ದೆ ಅತ್ತೆ. ಅತ್ತೆ ನೀವ್ಯಾಕೆ ಮಲ್ಕೊಂಡಿಲ್ಲ ಮಧ್ಯಾಹ್ನ? ನನಗೆ ಎಲ್ಲಿ ನಿದ್ದೆ ಬರ್ತೈತವ, ತಿಂದು ತಿಂದು ನಾನು ಹೊಟ್ಟೆ ದಪ್ಪ ಆಗತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ವಾಕಿಂಗ್ ಮಾಡತ್ತಿದ್ದೆ ನಾನು ಮಧ್ಯಾಹ್ನ. ಹೌದು ಬಿಡತ್ತೆ, ಆರೋಗ್ಯಕ್ಕೆ ಒಳ್ಳೇದು. ಅದಕ್ಕೆ ನೋಡಿ ನಾನು ಉಂಡ ತಕ್ಷಣ ಮಲ್ಕೊಳ್ಳಲ್ಲ, ಹೊಟ್ಟಿಗೆ ಆಯಾಸದಂಗಾಗ್ಬಿಡ್ತೈತಿ, ಅದಕ್ಕೆ ಒಂದು ಸ್ವಲ್ಪ ಇಲ್ಲೇ ಅಡ್ಡಾಡತ್ತೀನಿ. ಹ್ಞೂ ಆಯ್ತಾಯ್ತು, ಅಡ್ಡಾಡು, ಎಲ್ಲಿ ಹೊರಗದು ಹೋಗಕ್ ಹೋಗ್ಬೇಡ. ಇಲ್ಲ ಅತ್ತೆ, ಹೋಗಲ್ಲ, ಯಾರೂ ಇಲ್ಲ, ಹೋಗ್ಬೇಕೀಗ. ಅಯ್ಯಮ್ಮ ಸುಸ್ತಾಗತ್ತತೆ. ಅತ್ತೆ ಹೇಳ್ದಂಗೆ ಇನ್ನು ಕೆಲಸನೇ ಬಿಟ್ಬಿಡ್ಬೇಕು ನಾನು. ಸ್ವಲ್ಪ ದಿನ ರಜಾ ತಗೊಂಡು ಆಮೇಲೆ ಒಂದು 5 ತಿಂಗಳು ಪಾಪಗೋದು ಒಂದು 5 ತಿಂಗಳು ಆದ್ಮೇಲೆ ಹೋದ್ರಾಯ್ತು. ಆಗತ್ತಿಲ್ಲವ. ಅಯ್ಯೋ ದೇವ್ರಿ, ಅಕ್ಕ ಬಂದ್ಬಿಟ್ಲಲ್ಲ. ಮೊದಲೇ ಸಿಯಾಡಿಯವಳು, ಏನಾದ್ರು ಹೇಳಿದ್ರೆ ಏನಾದ್ರು ತಿಳ್ಕೊತಾಳ. ಇಲ್ಲವ, ನಾ ಎಲ್ಲೂ ಹೋಗಲ್ಲ. ಸೀತಾ? ಹಾ ಅಕ್ಕ, ಈಗ ಬಂದೆ ಅಕ್ಕ. ಹ್ಞೂ ಈಗ ಬಂದೆ ನೋಡಿ, ಆ ಕಡೆ ಹೊಳದಲ್ಲ ಯಾಕೆ? ನಾನ? ಅಯ್ಯೋ ಅಕ್ಕ, ನಾನು ನೋಡಿದ್ರೆ ನಿನ್ ಜೊತೆ ಮಾತಾಡಲಿಲ್ಲ. ಇಲ್ಲ, ನಾನು ನೋಡಿ ಆ ಕಡೆ ಹೊಳ್ಳಿಲ್ಲ, ನೋಡ್ಲಿಲ್ಲವ, ನಾನು ಹಂಗೆ ಹೊಳೆದೆ, ಸುಮ್ಮನೆ ನಿಂತಿದ್ನ, ಸುಸ್ತಾಗತ್ತಿತ್ತು ಅದಕ್ಕೆ. ಹೌದಾ, ನನಗೂ ಭಾಳ ಸುಸ್ತಾಗತ್ತೈತಿ ಇವತ್ತು. ಅಲ್ಲಿ ಟೇಬಲ್ ಮೇಲೆ ಭಾಳ ಫೈಲ್ಗಳು ಅವು ಇವು ಎಲ್ಲ ಇತ್ತ, ಅಲ್ಲೇ ಕುರ್ಚಿ ಮೇಲೆ ಕುಂತು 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 ಅವನ್ನೆಲ್ಲ ಚೆಕ್ ಮಾಡೋಷ್ಟರಲ್ಲಿ ನಂಗೆ ಸುಸ್ತಾಗೋಯ್ತವ. ಇವತ್ತಂತೂ ನಡ ಹೊಡಿತಾ ಇದೆ. ಕಾರಲ್ಲಿ ಬಂದುಬಿಟ್ರು, ಆಫೀಸ್ ಕಾರು. ನನಗಂತೂ ಭಾಳ ಸಖತ್ ಸುಸ್ತಾಗ್ತಾ ಇದೆ. ಒಂದು ಸ್ವಲ್ಪ ಬಾಂಬ್ ಹಚ್ತೀನಿ. ಬಾಂಬ್ ಅಕ್ಕ, ಅದು ಅದು ಯಾಕೆ ತೊದಲಿಸ್ತಾ ಇದೆಯಾ? ಅಲ್ಲ, ಸ್ವಲ್ಪ ಬಾಂಬ್ ಹಚ್ಬಾ, ನಾನು ಒಂದು ಸ್ವಲ್ಪ ಕುಂತು ಕುಂತು ನಡ ಚಟ ಚಟ ಅನ್ನತೈತಿ, ಅದಕ್ಕೆ ಒಂಚೂರು ಬಾಂಬ್ ಹಚ್ಚಿ ತಿಕ್ ಬಾರೆ. ಅದು ಅದು ನಿಂಗಮ್ಮಗೆ ಹೇಳಕ್ಕ. ಅದೇಗೆ ಆಗುತ್ತೆ, ನನ್ನ ತಂಗಿಯಾಗಿ ನೀನಿರುವಾಗ ಇನ್ನೊಬ್ರಿಗೆ ಹೇಗೆ ಹೇಳಿ? ಇಲ್ಲ ಕಣೆ, ನನಗೆ ಇನ್ನೊಬ್ಬರನ್ನ ಮೈ ಮುಟ್ಟಿಸ್ಕೊಳಕ್ಕಾಗಲ್ಲ, ನೀನೇ ಬರ್ತೀಯಾ? ಸರಿ ಅಕ್ಕ, ಬರ್ತೀನಿ. ನೀನು ಒಳಗೆ ಹೋಗಿ ಕೂತಿರು, ನಾನು ಎಣ್ಣೆ ಕಾಯಿಸ್ಕೊಂಡ್ ಬರ್ತೀನಿ. ಹ್ಞೂ ಸರಿಮ್ಮ. ಅಯ್ಯೋ ದೇವ್ರೆ, ಅಕ್ಕ ಎಣ್ಣೆ ಹಚ್ಚ ಬಾ ಅಂತ ಇದ್ದಾಳ, ಪಾಪ ಅವಳಿಗೂ ಸುಸ್ತಾಗೈತಿ. ನನ್ನ ಪರಿಸ್ಥಿತಿ ಯಾರಿಗೆ ಹೇಳವ? ತಿಳಿದ ತಿಳಿದನು ಈ ರೀತಿ ತಪ್ಪು ಮಾಡ್ಕೊಂಡ್ಬಿಟ್ಟೆ. ಏನು ಮಾಡಲಿ, ನನ್ನ ಜೀವನ ನಾನೇ ಹಾಳು ಮಾಡ್ಕೋತಾ ಇದ್ದೇನೆ. ಏನು ಏನಾದರೂ ಆಗಲಿ, ಈ ವಿಷಯ ಅಕ್ಕನಿಗೆ ಹೇಳಲೇಬೇಕು.
ಈ ಕತೆ ಹೇಗೆ ಅನಿಸ್ತಾ ಇದೆ? ಇದರಲ್ಲಿ ಪಾಪ ಸೀತಾ ಬೇಕು ಅಂತ ಮಾಡಿರಲ್ಲ, ಗೊತ್ತಿಲ್ಲದೆ ಪಪ್ಪಾಯ ತಿಂದು ಅವಳು ಇನ್ನೂ ಬೇಬಿ ಹೊಟ್ಟೆಲಿ ಬೆಳವಣಿಗೆ ಆಗಿರಲ್ಲ, ಹಾಗಾಗಿ ಪಪ್ಪಾಯ ಹೀಟಾಗಿ ಅವಳು ಹೊಟ್ಟೆಲಿರೋ ಮಗು ಕರಿಗೆ ಹೋಗಿರುತ್ತೆ. ಆದರೆ ಪಾಪ ಅವಳು ಏನು ಮಾಡಬೇಕು, ಹೇಗೆ ಹೇಳಬೇಕು ಅನ್ನೋದೇ ಬೈದಲ್ಲಿ ಇರ್ತಾಳೆ. ನೋಡ್ತಾ ಹೋಗಿ ಮುಂದೆ ಜಗ್ತಾ ಹೋಗ್ತಾಳೆ ಅವಳು ಏನು ಮಾಡ್ತಾಳೆ ಅಂತ. ಕತೆ ನೋಡ್ತಾ ಹೋಗಿ, ಇಂಟ್ರೆಸ್ಟ್ ಆಗಿದೆ, ಮುಂದೆ ಇನ್ನೂ ಚೆನ್ನಾಗಿ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬಾಯ್.